ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು. ಅಂಜಿ ನಡೆ.
Hello students, good morning. Uh, today I am telling about the some alphabetic letters and words. ಇಲ್ಲಿ ನೋಡ್ರಿ, ಈಗಾಗಲೇ ನಾವು ಕನ್ನಡದಲ್ಲಿ ಕನ್ನಡ ಪುಸ್ತಕದಲ್ಲಿ ರಗಸದ ಒಂದು ಹತ್ತು ಹಂತಗಳಲ್ಲಿ ಹತ್ತು ಹಂತಗಳಲ್ಲಿ ಯಾವ ರೀತಿಯಾಗಿ ನಾವು ಆ, ಹತ್ತು ಹಂತಗಳಲ್ಲಿ ನಾವು ಶಬ್ದಗಳನ್ನು ಪದಗಳನ್ನು ಬರಿತೀವಲ್ಲ, ಆ ರೀತಿಯಲ್ಲಿ ನಾವು ಇಂಗ್ಲೀಷ್ ಇಪ್ಪತ್ತಾರು ಒಂದು ಅಕ್ಷರಗಳಲ್ಲಿ ಇಪ್ಪತ್ತಾರು ಅಕ್ಷರದಲ್ಲಿ ನಾವು ಯಾವ ರೀತಿಯಾಗಿ ನಾವು ವರ್ಡ್ಸನ್ನು ಬರಿಬಹುದು ಅಂತ ನೋಡೋಣ. ಈ ಮೊದಲನೇದಾಗಿ ನಾವು ಈಗ C O A P T C O A P T ಮೊದಲನೇ ಹಂತದ ಇಂಗ್ಲೀಷ್ನಲ್ಲಿ ಈ ಒಂದು ಲೆಟರ್ಸ್ನಲ್ಲಿ ಯಾವ ರೀತಿಯಾಗಿ ಈ ಐದೈದು ಲೆಟರ್ಸ್ಗಳನ್ನು ಅವರು ಗುಂಪನ್ನು ಮಾಡಿದ್ದಾರೆ. ಒಟ್ಟು ಐದು ಗುಂಪುಗಳನ್ನು ಮಾಡಿದ್ದಾರೆ, ಐದೈದು ಲೆಟರ್ಸನ್ನು ಕೂಡಿ. ಈ ಮೊದಲನೇ ಗುಂಪು ಇಂಗ್ಲೀಷಿನ C O A P T ಐದು ಅಕ್ಷರಗಳು. ಈ ಐದು ಅಕ್ಷರಗಳಲ್ಲಿ ನಾವು ಯಾವ ರೀತಿಯಾಗಿ ನಾವು ವರ್ಡ್ಸನ್ನು ಮಾಡಬಹುದು ಇಲ್ಲಿ ನೋಡ್ರಿ. ಈಗ ನಮ್ಮ ಮಕ್ಕಳು ಮಾಡಿ ತೋರಿಸ್ತಾರೆ. ಇವಳು ಸಹನಾ ವಿದ್ಯಾರ್ಥಿನಿ. ಇವಳು ಈ ಒಂದು C O A P T. Sahana, ಒಂದ್ಸರಿ ಹೇಳು ಲೆಟರ್ಸ್ಗಳನ್ನು.
C O A C O A A P T.
ಕೈ ಇಟ್ಟು ಹೇಳು, ಕೈ ಬೆರಳು. Yes, very good. C O A P T.
P
ಇವುಗಳಲ್ಲಿ ನಾವು ಯಾವ ರೀತಿ ವರ್ಡ್ಸ್ ಮಾಡ್ಬೋದು? ನಿನಗೆ ಯಾವ ಎಷ್ಟು ವರ್ಡ್ಸ್ ಗೊತ್ತದಾವಲ್ಲ ಅಷ್ಟು ಮಾಡಿ ತೋರಿಸು. ಹಾಂ, ಏನಾಯಿತು ಓದ್ ಹೇಳು.
C A T cat.
Very good. C A T cat.
Cat.
ಹಾಂ, ನೆಕ್ಸ್ಟ್ ಮತ್ತೆ ಇಡು ಇದು. ಮತ್ತೆ ಎಷ್ಟು ವರ್ಡ್ಸ್ ನಿಂಗೆ ಗೊತ್ತದಾವ ಹೇಳು. C A T cat.
P
ಹಾಂ, ನೆಕ್ಸ್ಟ್
C O P
ಏನಾಗತ್ತದು?
Pop.
ಕಾಪ್. ಹಾಂ ಹಾಂ ಆಯಿತು. ನೆಕ್ಸ್ಟ್ ಮತ್ತೆ ಯಾವ ವರ್ಡ್ಸ್ ಗೊತ್ತಿದಾವ ನಿಂಗೆ?
C A
ಹಾಂ, ಎಸ್. ಏನಾಗತ್ತದು?
P
C A P cap, very good.
cap.
ಹಾಂ, ನೀನು ನೀ ಇನ್ನೇನು ಮಾಡಂದರೆ ದ್ರಾಕ್ಷಾಯಣಿ, ಇವಳು ದ್ರಾಕ್ಷಾಯಣಿ, ಇವಳು ಈ ಒಂದು ವರ್ಡ್ಸ್ಗಳನ್ನ ಹೇಳ್ತಾಳೆ. ನೀ ಈ ಕಡೆ ಬಾ ದ್ರಾಕ್ಷಾಯಣಿ. ಮೊದಲು ಇವನು ಹೇಳು, ಲೆಟರ್ಸ್ಗಳನ್ನು ಓದು.
C O A P T.
Yes, very good. C O A P T, yes. ಹ್ಞೂ, ಹೇಳು, ಏನಾಗತ್ತೆ ಓದು.
P P O T pot.
Very good. P O T pot, very good. ಮತ್ತು ಯಾವ ವರ್ಡ್ಸ್ ನಿನಗೆ ಗೊತ್ತಿದಾವೆ ಹೇಳು. ಡಾಂಗೆ ವಿದ್ಯಾರ್ಥಿನಿ, ಇವಳಿಗೆ ಲೆಟರ್ಸ್ಗಳನ್ನು ಓದ್ತಾಳೆ, ಓದಿ ವರ್ಡ್ಸ್ಗಳನ್ನ ಮಾಡ್ತಾಳೆ. ಹಾಂ, letters.
C O A P T.
Very good. C O A P T. ಇಲ್ಲಿ ವರ್ಡ್ಸ್ ಮಾಡು.
T T A P top.
ಸರಿಯಾಗಿಡೋದನ್ನ ಸರಿಯಾಗಿಟ್ಟು.
A T A P tap. Tap tap.
T A P, very good. T A P tap, very good.
Tap.
Next ಮತ್ತು ನಿಂಗೆ ಯಾವ ವರ್ಡ್ಸ್ ಗೊತ್ತದಾವ ನೋಡು.
P
ಹ್ಞೂ, ಪಿ ಒ, ಹಾಂ, ಅದರಲ್ಲಿ ಹುಡುಕು.
P O P.
P. ರೀತಿಯಾಗಿ ನಾವು ಏನು ಮಾಡ್ಬೋದು? C O A C O A P ಟಿಯಲ್ಲಿ ಏನು ಮಾಡ್ಬೋದು? ಕೆಲವು ವರ್ಡ್ಸ್ಗಳನ್ನು ಮಾಡ್ಬೋದು. ಇದೇ ರೀತಿಯಾಗಿ ನಾವು ಈಗ ಮುಂದಿನ ಕ್ಲಾಸಲ್ಲಿ ಈ thank you.